Ranjan Madugalle, the match referee, all
ಮಚ್ಚ ಎಲ್ಲಿದೆಯೋ? ಬೇಗ ಬಾರೋ, ಟಾಸ್ ಹರಿಸ್ತಾ ಇದ್ದಾರೆ. ಬಂದೆ ಬಂದೆ, ನೀನ್ ಬಾಗಲ್ ತೆಗಿ. ಹಾಯ್, ಟಾಸ್ ಗೆದ್ವಿ ಕಣೋ. ಅರೆ ವಾ, ನೀನ್ ಹೇಳು, ಎಲ್ ಬ್ಯುಸಿ ಇದೆಯಾ? ತುಂಬಾ ದಿನಗಳ ನಂತರ ಇನ್ವೈಟ್ ಮಾಡ್ದೆ. ಏನಿಲ್ಲ ಕಣೋ, ಹೋದ್ ತಿಂಗಳು ಕೆಲವು ಫಂಡ್ಸ್ ಮ್ಯಾನೇಜ್ ಮಾಡ್ಬೇಕಾಗಿತ್ತು, ಅದರಲ್ಲಿ ಬ್ಯುಸಿ ಇದ್ದೆ. ಹಾಗೆ ಕೆಲವು ಇನ್ವೆಸ್ಟ್ಮೆಂಟ್ ಇದ್ವು, ಅದನ್ನೇ ರೀಲೊಕೇಟ್ ಮಾಡೋದ್ರಲ್ಲಿ ಪೂರ್ತಿ ತಿಂಗಳು ಮುಗಿದ್ಬಿಡ್ತು. ಇದು ಒಳ್ಳೆ ಪ್ರಾಬ್ಲಮ್ ಅಲ್ವಾ? ಹಾ, ಅದ್ರ ಮೇಲೆ ಡಿಮ್ಯಾಟ್ ಅಕೌಂಟ್ ನಲ್ಲಿ ನನ್ನ ಹೆಂಡತಿಗೆ ನಾಮಿನಿಯಾಗಿ ಆಡ್ ಮಾಡೋದಿತ್ತು, ಅದು ಕೂಡ ಮ್ಯಾನೇಜ್ ಆಯ್ತು. I am sure ಇವೆಲ್ಲ ಪ್ರೊಸೆಸ್ ಟಫ್ ಇರ್ಬೋದಲ್ವಾ? I mean, all this paper work and lengthy process. ಅರೆ ಇಲ್ಲಪ್ಪ, ಆಕ್ಚುಲಿ NSDL ದವರು ನಾಮಿನಿ ಆಡ್ ಮಾಡೋ ಪ್ರೊಸೆಸ್ ಅನ್ನ ತುಂಬಾ ಸರಳವಾಗಿಸಿದ್ದಾರೆ. ಎಲ್ಲವೂ ಆನ್ಲೈನ್ ಆಗಿದೆ, ಟಫ್ ಅಂತೂ ಇಲ್ವೇ ಇಲ್ಲ. ಎಲ್ಲ ಪ್ರೊಸೆಸ್ ಪೂರ್ತಿ ಮಾಡಕ್ಕೆ ಬರೀ ನನ್ನ ಅನ್ಡಿವೈಡೆಡ್ ಅಟೆನ್ಷನ್ ಬೇಕಾಗಿತ್ತು. Have you nominated someone in your demat account? ಹಾ, ಇನ್ ನಾನೇ ನಿಂತರ ಕೋಟ್ಯಾಧಿಪತಿನಾ? ಲೇ, ಲಕ್ಷಾಧಿಪತಿನಾದ್ರೂ ಇದೆಯಾ? ಅದೆಲ್ಲ ಬಿಡು, ಅಟ್ ಲೀಸ್ಟ್ ಗಂಡನಾದ್ರೂ ಇದೆಯಾ? ಕೇಳು, ಇನ್ವೆಸ್ಟ್ಮೆಂಟ್ ಯಾವುದೇ ಆಗಿರ್ಲಿ, ಡಿಮ್ಯಾಟ್ ಆಗಿರ್ಲಿ, ಸಿಂಪಲ್ ಬ್ಯಾಂಕ್ ಅಕೌಂಟ್ ಆಗಿರ್ಲಿ ಅಥವಾ ಇನ್ಶೂರೆನ್ಸ್ ಆಗಿರ್ಲಿ, ಸಾವಿರದಿರ್ಲಿ ಅಥವಾ ಲಕ್ಷದಾಗಿರ್ಲಿ, ಇನ್ವೆಸ್ಟ್ಮೆಂಟ್ ನಲ್ಲಿ ನಾವು ನಾಮಿನಿ ಆಪ್ಟ್ ಮಾಡ್ಲೇಬೇಕು. ಆದ್ರೆ ಯಾಕೆ? ಹಾರ್ಡ್ಲಿ 3-4 ಲಕ್ಷದ ಇನ್ವೆಸ್ಟ್ಮೆಂಟ್ ಇದೆ ನಂದು, ಬ್ಯಾಂಕ್ ಅಕೌಂಟ್ ಮತ್ತು ಡಿಮ್ಯಾಟ್ ಅಕೌಂಟ್ ಸೇರಿಸಿ. ಮಗ, ನೀನ್ ಕೋವಿಡ್ ಅಲ್ಲಿ ನೋಡಿಲ್ವಾ? ಜೀವನ ಮತ್ತೆ ಸಿಗಲ್ಲ. ಮತ್ತೆ ನೀನ್ ಬಯಸಲ್ವಾ ನಿನ್ನ ನಂತರ ಸ್ವಲ್ಪನೇ ಇರ್ಲಿ, ಇರುವಷ್ಟು ಇನ್ವೆಸ್ಟ್ಮೆಂಟ್ ಎಲ್ಲ ಶಿಲ್ಪ ಅತ್ತಿಗೆಗೆ ಸಿಗ್ಬೇಕು ಅಂತ? Of course I want that. ಆದ್ರೆ ಇನ್ನೂ ನಾವು ಯುವಕರು, ಅದಕ್ಕೆ ನಾನು ಯೋಚಿಸಿದೆ ಸ್ವಲ್ಪ ದುಡ್ಡು ಗಳಿಸಿ ಆ ನಂತರ ಶಿಲ್ಪಗೆ ಇನ್ವೆಸ್ಟ್ಮೆಂಟ್ ನಲ್ಲಿ ನಾಮಿನೇಟ್ ಮಾಡ್ತೀನಿ. ಯಮರಾಜನ್ ಜೊತೆ ನಿಂದೇನ್ ಸೆಟ್ಟಿಂಗ್ ನಡೀತಾ ಇದೆ? ಏನ್ ಸಾವ್ ನಿನ್ನ ಹತ್ರ ಅಪಾಯಿಂಟ್ಮೆಂಟ್ ತಗೊಂಡ್ ಬರುತ್ತಾ? ಹಲೋ ರಾಹುಲ್ ಸರ್, ನಾನ್ ಬರ್ತಾ ಇದ್ದೀನಿ, ನೀವು ಪ್ಲೀಸ್ ಶಿಲ್ಪಾತಿಗೆ ನಾಮಿನಿ ಮಾಡಿ. ಡಿಂಗ್ ಡಾಂಗ್. ಎಲ್ಲೇ ಸುಮ್ನಿರು, ತಮಾಷೆ ಮಾಡ್ಬೇಡ. I will do this right now. ನೀವು ಕೂಡ ಯೋಚಿಸಬೇಡಿ, ಹಿಂದೆ NSDL demat account ನಲ್ಲಿ ನಿಮ್ಮ ನಾಮಿನಿ ಆಡ್ ಮಾಡಿ. Click on the link.